ವಾಹನ ಸವಾರರೇ ಎಚ್ಚರ ಎಚ್ಚರ. ಈ ರೂಟ್ನಲ್ಲಿ ನೀವು ಮಧ್ಯಾಹ್ನದ ಮೇಲೆ ಬಂದ್ರೆ ಲಾಕ್ ಆಗ್ಬಿಡ್ತೀರಿ. ಇದೇ ರೂಟ್ನಲ್ಲಿ ಟ್ರಾಫಿಕ್ ಜಾಮ್ ಆಗುತ್ತೆ. ವಾಹನ ಸವಾರರೇ ಎಚ್ಚರ ಎಚ್ಚರ. ಯಾಕಂದ್ರೆ ಈ ರೂಟ್ನಲ್ಲಿ ನೀವು ಮಧ್ಯಾಹ್ನದ ಮೇಲೆ ಬರ್ತೀನಿ ಅಂತಂದ್ರೆ ಒಮ್ಮೆಲೆ ಈ ಸ್ಟೋರಿ ನೋಡ್ಲೇಬೇಕು. ಯಾಕಂದ್ರೆ ಬಂದ್ರೆ ಲಾಕ್ ಆಗ್ತೀರಾ. ಯಾಕಂದ್ರೆ ಈ ರೂಟ್ನಲ್ಲಿ ಟ್ರಾಫಿಕ್ ಫುಲ್ ಜಾಮ್ ಆಗುತ್ತೆ. ಎಷ್ಟು ರಸ್ತೆಗಳಿಗೆ ಸದ್ಯ ಬರೋದನ್ನ ಈಗಾಗಲೇ ಸಾಕಷ್ಟು ಅವಾಯ್ಡ್ ಮಾಡಿ. ಈ ಪ್ರಮುಖ ರಸ್ತೆಗಳು ಯಾವ್ಯಾವ್ದಂತ ಹೇಳ್ತೀವಿ. ಆ ಮೂಲಕವಾಗಿ ವಿಧಾನಸೌಧದ ಕಡೆ ನೀವು ಬರಲೇಬೇಡಿ ಇವತ್ತು. ಈ ಕ್ಷಣದಿಂದ ಸಂಜೆವರೆಗೂ ಈ ಕಡೆ ತಿರುಗಿ ನೋಡ್ಲೇಬೇಡಿ. ಯಾಕಂದ್ರೆ ವಿಧಾನಸೌಧದ ರಸ್ತೆ, ಕಬ್ಬನ್ ಪಾರ್ಕ್ ಸುತ್ತಮುತ್ತಲಿನ ರಸ್ತೆಯಲ್ಲಿ ಓಡಾಡಬೇಡಿ. RCB ತಂಡಕ್ಕೆ ವಿಧಾನಸೌಧದಲ್ಲಿ ಸನ್ಮಾನ ಇರೋದ್ರಿಂದ ಸುತ್ತಮುತ್ತ ಕಂಪ್ಲೀಟ್ ಆಗಿ ಟ್ರಾಫಿಕ್ ಜಾಮ್. ವಿಧಾನಸೌಧ ರಸ್ತೆ ಇರ್ಬೋದು, GPO ರಸ್ತೆ, ಕಬ್ಬನ್ ರಸ್ತೆ, ಸ್ಟೇಡಿಯಂ ರಸ್ತೆಗೆ ಬರಲೇಬೇಡಿ. ಇಷ್ಟೇ ಅಲ್ಲ, MG road ಇರ್ಬೋದು, ಟಾನಿಕ್ ಸಿಗ್ನಲ್, ಇಂಡಿಯನ್ ಎಕ್ಸ್ಪ್ರೆಸ್ ರಸ್ತೆಯಲ್ಲಿ ಟ್ರಾಫಿಕ್ ಆಗುವಂತ ಸಾಧ್ಯತೆ ಇದೆ. ಆ ನಿಟ್ಟಿನಲ್ಲಿ ವಿಧಾನಸೌಧ, ಚಿನ್ನಸ್ವಾಮಿ ಸ್ಟೇಡಿಯಂ, ಕಬ್ಬನ್ ಪಾರ್ಕ್ ಸುತ್ತಮುತ್ತ ಟ್ರಾಫಿಕ್ ಪಕ್ಕಾ ಇರುತ್ತೆ. ಯಾಕಂದ್ರೆ ಸಂಜೆ 7 ಗಂಟೆವರೆಗೆ ಇಷ್ಟು ರಸ್ತೆಗಳಲ್ಲಿ ಸಂಚರಿಸೋದನ್ನ ನೀವು ಅವಾಯ್ಡ್ ಮಾಡಿದ್ರೆ ಒಳ್ಳೇದು. ಯಾಕಂದ್ರೆ ವಿಧಾನಸೌಧದ ಮುಂಭಾಗದಲ್ಲಿ ಕಪ್ಪು ಗೆದ್ದಿರುವಂತ ನಮ್ಮ ನೆಚ್ಚಿನ ತಂಡಕ್ಕೆ ರಾಜ್ಯ ಸರ್ಕಾರದಿಂದ ಸನ್ಮಾನ ಕಾರ್ಯಕ್ರಮ ಇದೆ. ಹಾಗಾಗಿ ಈಗಾಗಲೇ ಸಕಲ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಿದೆ ವಿಧಾನಸೌಧದ ಮುಂಭಾಗದಲ್ಲಿ ಗ್ರ್ಯಾಂಡ್ ಸ್ಟೆಪ್ ಅಲ್ಲಿ. ಅದು ಒಂದು ಕಡೆಯಾದ್ರೆ ಮತ್ತೆ ಸ್ಟೇಡಿಯಂ ಹತ್ರ, ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಈಗಾಗಲೇ ದೊಡ್ಡ ಸಂಖ್ಯೆಯಲ್ಲಿ ಅಭಿಮಾನಿಗಳು ಬಂದು ಸೇರ್ತಿದ್ದಾರೆ. ಸಂಜೆ ಕಾರ್ಯಕ್ರಮ ಕೂಡ ಇದೆ. ನೆಚ್ಚಿನ ಆಟಗಾರರನ್ನ ನೋಡಬೇಕು ಅಭಿಮಾನಿಗಳು. ಇವತ್ತು ಮತ್ತೆ ಜೆರ್ಸಿ, ಕೈಯಲ್ಲಿ ಬಾವುಟ, ಘೋಷಣೆಗಳನ್ನ ಕೂಗುತ್ತಾ ಈಗಾಗಲೇ ಬಂದು ಜಮಾಯಿಸಿದ್ದಾರೆ. ಆ ನಿಟ್ಟಿನಲ್ಲಿ ಈ ಸುತ್ತಮುತ್ತ ಪ್ರದೇಶದಲ್ಲಿ ನೀವು ಓಡಾಡ್ತೀರ ಅನ್ನೋದಾದ್ರೆ ಬದಲಿ ರಸ್ತೆಯನ್ನ ಬಳಸಿ ಅಥವಾ ಇವತ್ತು ಮಧ್ಯಾಹ್ನದ ಮೇಲೆ ಈ ಕ್ಷಣದಿಂದಲೇ ಅವಾಯ್ಡ್ ಮಾಡುವಂತ ಕೆಲಸ ಮಾಡಿದ್ರೆ ಒಳ್ಳೇದು. ಯಾಕಂದ್ರೆ ಬೇರೆ ಬೇರೆ ಕಡೆಯಿಂದ ಒಂದು ಕಡೆ ಅಭಿಮಾನಿಗಳು ಬರ್ತಾ ಇರೋದು, ಅದೊಂದು ಕಡೆ ಟ್ರಾಫಿಕ್ ಜಾಮು, ನಿತ್ಯ ಓಡಾಡೋದೇ ಒಂದು ಕಡೆಯಲ್ಲಿ ಟ್ರಾಫಿಕ್ ಇದ್ದೇ ಇರುತ್ತೆ. ಜೊತೆಲಿ ಹೊರಭಾಗದಿಂದ ಬೇರೆ ಬೇರೆ ಭಾಗದಿಂದ ಕೂಡ ಅಭಿಮಾನಿಗಳು ಬರ್ತಿದ್ದಾರೆ. ಜೊತೆಯಲ್ಲಿ ಆಟಗಾರರು ಬರೋದ್ರಿಂದ ಸಾಕಷ್ಟು ಬೇರೆ ಬೇರೆ ರೀತಿಯಂತ ಬದಲಿ ವ್ಯವಸ್ಥೆ ಕೂಡ ಮಾಡಲಾಗಿರುತ್ತೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ನಮ್ಮ ಸೀನಿಯರ್ ಕ್ರೈಮ್ ರಿಪೋರ್ಟರ್ ಅಜಯ್ ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಎಸ್ ಅಜಯ್, ಇವತ್ತು ಪ್ರಮುಖವಾಗಿ ವಿಧಾನಸೌಧದಲ್ಲಿ ಕಾರ್ಯಕ್ರಮ ಎಷ್ಟೊತ್ತಿಗಿರುತ್ತೆ, ಜೊತೆಯಲ್ಲಿ ಯಾವ್ಯಾವ ರಸ್ತೆಗಳು ಕ್ಲೋಸ್ ಆಗುತ್ತೆ, ಬದಲಿ ಮಾರ್ಗದ ವ್ಯವಸ್ಥೆ ಸದ್ಯ ಯಾವ್ಯಾವ ಮಾರ್ಗವನ್ನ ಸೂಚಿಸಿದ್ದಾರೆ, ಏನೆಲ್ಲ ಅಪ್ಡೇಟ್ಸ್ ಇದೆ ಈ ಬಗ್ಗೆ ಅಜಯ್?
ಖಂಡಿತ ಇನ್ನೇನು ಕೆಲವೇ ನಿಮಿಷಗಳಲ್ಲಿ HAL ಏರ್ಪೋರ್ಟ್ಗೆ ಬಿಗಿ ಪೊಲೀಸ್ ಭದ್ರತೆಯನ್ನು ಕೂಡ ಕೊಡಲಾಗಿದೆ. ಇನ್ನೇನು ಕೆಲವೇ ನಿಮಿಷಗಳು ಅಂದ್ರೆ 1:30 ಸುಮಾರಿಗೆ IPL ಆಟಗಾರರು ಎಲ್ಲರೂ ಕೂಡ, RCB management ಸೇರಿದಂತೆ ಆಟಗಾರರು ಎಲ್ಲರೂ ಕೂಡ HAL airport ಮೂಲಕವಾಗಿ ಇಲ್ಲಿಂದ ನೇರವಾಗಿ ಖಾಸಗಿ ಒಂದು ಹೋಟೆಲ್ಗೆ ಹೋಗ್ತಾರೆ. ಅಲ್ಲಿ ರೆಸ್ಟ್ ಅನ್ನ ಮಾಡಿ ನಂತರ ಸಂಜೆ 5 ಗಂಟೆಗೆ ಸುಮಾರಿಗೆ ಒಂದು 5ರಿಂದ 6 ಗಂಟೆ ಸುಮಾರಿಗೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾರ್ಯಕ್ರಮವನ್ನು ಕೂಡ ದೊಡ್ಡ ಮಟ್ಟದಲ್ಲಿ ಏರ್ಪಾಡನ್ನ ಮಾಡಲಾಗಿದೆ. ಜೊತೆಗೆ ಕೆಲವೊಂದಷ್ಟು ಮಾರ್ಗಸೂಚನೆಯನ್ನು ಕೂಡ ಕೊಡಲಾಗಿದೆ. ಯಾಕಂದ್ರೆ ಸಂಚಾರ ದಟ್ಟಣೆ ಆಗುವಂತ ಸಾಧ್ಯತೆ ಕೂಡ ಹೆಚ್ಚಿರುತ್ತೆ. ಹೀಗಾಗಿ ಅಲ್ಲಿ ಕೆಲವೊಂದಷ್ಟು ಈಗ ಮಾಹಿತಿ ಸಿಗ್ತಿರುವ ಪ್ರಕಾರ ನೋಡಿದ್ರೆ ತಾಜ್ ವೆಸ್ಟ್ ಎಂಡ್ ಅಲ್ಲಿ ಕೆಲವೊಂದಷ್ಟು ಸಮಯನ ಕಳೀತಾರೆ. ಅಲ್ಲಿ ಊಟವನ್ನ ಮುಗಿಸ್ಕೊಂಡು ನಂತರ ವಿಧಾನಸೌಧದ ಒಂದು ಅಲ್ಲಿಗೆ ಹೋಗಿ ಅಲ್ಲಿ ಸನ್ಮಾನ ಕಾರ್ಯಕ್ರಮ ಕೂಡ ಇರುತ್ತೆ. ಹೀಗಾಗಿ ಅಲ್ಲಿ ಕೆಲವೊಂದಷ್ಟು ಸಿದ್ಧತೆಯನ್ನು ಕೂಡ ಪೊಲೀಸ್ ಅಧಿಕಾರಿಗಳು ಮಾಡ್ಕೊಂಡಿದ್ದಾರೆ. ಕೆಲವೊಂದಷ್ಟು ರೂಟ್ ಮ್ಯಾಪ್ ಅನ್ನು ಕೂಡ ಚೇಂಜ್ ಮಾಡಲಾಗಿದೆ. ಪ್ರಮುಖವಾಗಿ ಇಲ್ಲಿ ವಿಧಾನಸೌಧ ಒಂದು ಭವ್ಯ ಮೆಟ್ಟಿಲುಗಳಿಂದ ಸ್ಟೇಡಿಯಂಗೆ ಅಲ್ಲಿಂದ ಬಸ್ಸಲ್ಲೇ ಹೋಗ್ತಾರೆ. ಅಂದ್ರೆ ಅಂಬೇಡ್ಕರ್ ರಸ್ತೆ ಆಗಿರ್ಬೋದು, ಜೊತೆಗೆ ಕೆಲವೊಂದಷ್ಟು ಏರಿಯಾಗಳ ರಸ್ತೆಗಳನ್ನು ಕೂಡ ಸಂಪೂರ್ಣವಾಗಿ ಕ್ಲೋಸ್ ಅನ್ನ ಮಾಡಿದ್ದಾರೆ. ಅಂದ್ರೆ ಅಂಬೇಡ್ಕರ್ ರಸ್ತೆ ಮೂಲಕವಾಗಿ ಪೊಲೀಸ್ ಠಾಣೆಯ ಜಂಕ್ಷನ್ ಆಗಿರ್ಬೋದು, ಬಾಳಕುಂದ್ರಿ ಸರ್ಕಲ್ ಆಗಿರ್ಬೋದು, ಅದ್ರ ಜೊತೆಗೆ ಕ್ವೀನ್ಸ್ ರಸ್ತೆ ಏನಿದೆ ಅಲ್ಲಿ ಬಲವ ತಿರುವನ್ನ ಪಡ್ಕೊಂಡ್ರೆ CTI junction ಅಲ್ಲಿಂದ ನೇರವಾಗಿ ಸ್ಟೇಡಿಯಂ ಪರೇಡ್ಗೆ ಹೋಗುತ್ತೆ. ಅಂದ್ರೆ ಯಾವುದೇ ರೀತಿಯಾದಂತಹ ಮೆರವಣಿಗೆ ಇರೋದಿಲ್ಲ, ಪರೇಡ್ ಇರೋದಿಲ್ಲ. ಏನಿದ್ರು ಇಲ್ಲಿಂದ ಖಾಸಗಿ ಹೋಟೆಲ್ಗೆ ಹೋದಂತ ಸಂದರ್ಭದಲ್ಲಿ ರೆಸ್ಟ್ ಅನ್ನ ಮುಗಿಸ್ಕೊಂಡು ನಂತರ ನೇರವಾಗಿ ವಿಧಾನಸೌಧಕ್ಕೆ ಹೋಗಿ ಅಲ್ಲಿ ಕೆಲವೊಂದಷ್ಟು ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿದೆ. ಅಲ್ಲಿ ಕೆಲವೊಂದಷ್ಟು ಸನ್ಮಾನ ಕಾರ್ಯಕ್ರಮ ಕೂಡ ಇರುತ್ತೆ. ಅಲ್ಲಿಂದ ನೇರವಾಗಿ ಮತ್ತೆ ಸ್ಟೇಡಿಯಂಗೆ ಹೋಗಿ ಅಲ್ಲಿ 5ರಿಂದ 6 ಗಂಟೆವರೆಗೂ ಕೂಡ ಕೇವಲ 1 ಗಂಟೆಗಳು ಮಾತ್ರ ಪರ್ಮಿಷನ್ ಇದೆ. ಅಲ್ಲಿ ಕೆಲವೊಂದಷ್ಟು ಸನ್ಮಾನ ಜೊತೆಗೆ ಒಂದೇ ಕಾರ್ಯಕ್ರಮ ಆಯೋಜನೆ ಮಾಡಿರೋದ್ರಿಂದ ಅಲ್ಲಿ ಕಾರ್ಯಕ್ರಮನ ಮುಗಿಸ್ಕೊಳ್ಳಾಗುತ್ತೆ. ಜೊತೆಗೆ ಕೆಲವೊಂದಷ್ಟು ಮಾರ್ಗಸೂಚನೆಯನ್ನ ಬಿಡುಗಡೆ ಮಾಡಲಾಗಿದೆ. ಯಾವುದೇ ರೀತಿಯಾದಂತಹ ಮಧ್ಯಾಹ್ನ 3 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೂ ಕೂಡ ಕಬ್ಬನ್ ಪಾರ್ಕ್ ಸೇರಿದಂತೆ ವಿಧಾನಸೌಧ ಸುತ್ತಮುತ್ತಲ ಒಂದು ರಸ್ತೆ ಏನಿದೆ ಅಲ್ಲಿ ಯಾವುದನ್ನು ಕೂಡ ರಸ್ತೆಯನ್ನ ಬಳಸಬಾರ್ದು ಅಂತ ಹೇಳಿ ಈಗಾಗಲೇ ಸಂಚಾರ ಪೊಲೀಸರು ಕೂಡ ಸೂಚನೆಯನ್ನ ಕೊಟ್ಟಿರುವಂತದ್ದು. ಯಾಕಂದ್ರೆ ಸಾಕಷ್ಟು ಪಾರ್ಕಿಂಗ್ ಸಮಸ್ಯೆ ಇದೆ ಅಲ್ಲಿ. ಹೀಗಾಗಿ ಮೆಟ್ರೋವನ್ನ ಬಳಸಿ ಅಂತ ಹೇಳಿ ಈಗಾಗಲೇ ಸಾರ್ವಜನಿಕ ಸೂಚನೆಯನ್ನ ಕೊಡಲಾಗಿದೆ. ಈಗಾಗಲೇ ಆನ್ಲೈನ್ ನಲ್ಲಿ ಟಿಕೆಟ್ ಅನ್ನು ಖರೀದಿ ಮಾಡಬೇಕು. ಅಲ್ಲಿಂದ ಪಾಸ್ ಇದ್ದವ್ರಿಗೆ ಮಾತ್ರ ಅಲ್ಲಿ ಒಳಗಡೆ ಅಂದ್ರೆ ಚಿನ್ನಸ್ವಾಮಿ ಸ್ಟೇಡಿಯಂ ಒಳಗಡೆ ಬಿಡೋದಕ್ಕೆ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಏನಿದ್ರು ಕೂಡ ಪಾಸ್ ಅಥವಾ ಟಿಕೆಟ್ ಇವೆರಡು ಇದ್ದವ್ರಿಗೆ ಮಾತ್ರ ಪ್ರವೇಶ ಅಂತ ಹೇಳಿ ಸೂಚನೆಯನ್ನ ಈಗಾಗಲೇ ಕೊಟ್ಟಿರುವಂತದ್ದು. ಜೊತೆಗೆ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಏರ್ಪೋರ್ಟ್ ಬರುವಂತ ಸಂದರ್ಭದಲ್ಲಿ ಕೂಡ ಪೊಲೀಸ್ ಹೆಚ್ಚಿನ ಭದ್ರತೆಯನ್ನು ಕೂಡ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಬ್ಯಾರಿಕೇಡ್ ಅನ್ನ ಹಾಕಿ ಭದ್ರತೆಯನ್ನು ಕೂಡ ಹೆಚ್ಚನ್ನ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಯಾವುದೇ ಈ ಒಂದು ಅಭಿಮಾನಿಗಳು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ HAL airport ಬಳಿ ಸೇರಿರೋದ್ರಿಂದ ಬಸ್ ಬರುವಂತ ಸಂದರ್ಭದಲ್ಲಿ ಯಾರಾದ್ರೂ ಒಂದು ಒಳಗೆ ನುಗ್ಗುವಂತದ್ದು ಪ್ರಯತ್ನ ಮಾಡುವಂತದ್ದು, ಏನಾದ್ರೂ ಗಲಾಟೆ ಗದ್ದಲ ಕೂಡ ಆಗುವಂತ ಸಾಧ್ಯತೆ ಕೂಡ ಇರುತ್ತೆ. ಹೀಗಾಗಿ ಅದಕ್ಕೆ ಬೇಕಾಗಿದ್ದಂತೆ ಎಲ್ಲ ಸಿದ್ಧತೆಯನ್ನ ಒಂದ್ ಕಡೆ HAL ಪೊಲೀಸರು ಸೇರಿದಂತೆ ಹಿರಿಯ ಅಧಿಕಾರಿಗಳು ಕೂಡ ಈ ಸ್ಥಳಕ್ಕೆ ಬಂದು ಹೆಚ್ಚಿನ ಭದ್ರತೆಯನ್ನು ಕೂಡ ಕೊಟ್ಟಿರುವಂತದ್ದು. ಅಖಿಲೇಶ್, ಸದ್ಯ ಇನ್ನೇನು ಕೆಲವು ನಿಮಿಷಗಳಲ್ಲಿ RCB team ಸೇರಿದಂತೆ ಮ್ಯಾನೇಜ್ಮೆಂಟ್ ಕೂಡ ಓಪನ್ ಬಸ್ ನಲ್ಲಿ ಬರ್ತಾರೆ. ನಂತರ ಅಲ್ಲಿ ಯಾವುದೇ ರೀತಿಯಾದಂತೆ ಮೆರವಣಿಗೆ ಇರೋದಿಲ್ಲ. ನೇರವಾಗಿ 1 ಅವರ್ ಅಂದ್ರೆ 5ರಿಂದ 6 ಗಂಟೆವರೆಗೂ ಮಾತ್ರ ಕಾರ್ಯಕ್ರಮವನ್ನ ನಿಯೋಜನೆ ಮಾಡಿರೋದ್ರಿಂದ ಅಲ್ಲಿ ಕಾರ್ಯಕ್ರಮ ನಡೆಯೋದಕ್ಕೆ ಕೂಡ ಸಿದ್ಧತೆನೆ ಎಲ್ಲ ರೀತಿಯಾದಂತ ಪೊಲೀಸರು ಮಾಡ್ಕೊಂಡಿದ್ದಾರೆ.
ಎಸ್ ಅಜಯ್, ಹಾಗೆ ಕಾರ್ಯಕ್ರಮಕ್ಕೆ ಗವರ್ನರ್ ಕೂಡ ಬರ್ತಾರೆ, ಮುಖ್ಯಮಂತ್ರಿಗೆ ಸೇರಿದಂತೆ ಸಚಿವರು ಇರ್ತಾರೆ, ಜೊತೆಯಲ್ಲಿ RCB ತಂಡದ ಆಟಗಾರರು ಇರ್ತಾರೆ. ಹೀಗಾಗಿ ಹೆಚ್ಚಿನ ಭದ್ರತೆ ನಿಟ್ಟಿನಲ್ಲಿ ಯಾವ ಕ್ರಮ ತೆಗೆದುಕೊಂಡಿದ್ದಾರೆ, ಪೊಲೀಸರನ್ನ ಯಾವ್ಯಾವ ರೀತಿಯಾಗಿ ನಿಯೋಜನೆ ಮಾಡಿದ್ದಾರೆ ಅಂತ?
ಅಖಿಲೇಶ್, ಈಗಾಗಲೇ ಕೇಂದ್ರ ವಿಭಾಗದ DCP ಆಗಿರುವಂತಹ ಶೇಖರ್ ಟೆಕ್ಕಣ್ಣನವರು ಸೇರಿದಂತೆ ಎಲ್ಲ ರೀತಿಯಾದಂತಹ ಹಿರಿಯ ಅಧಿಕಾರಿಗಳು ಕೂಡ ಈ ಒಂದು ಭದ್ರತೆಗೆ ನಿಯೋಜನೆಯನ್ನ ಮಾಡಲಾಗಿದೆ. ಇಲ್ಲಿ HAL airport ಇಂದ ಇಲ್ಲಿ ಕೂಡ HAL airport ಆಗಿರ್ಬೋದು, ಆಡುಗೋಡಿ ಪೊಲೀಸ್ ಸ್ಟೇಷನ್ ಸೇರಿದಂತೆ ಅಲ್ಲಿ ಏಕ್ಲು ಕೂಡ ಅಂದ್ರೆ ರೋಡ್ ರಸ್ತೆ ಮಾರ್ಗವಾಗಿ ಎಲ್ಲೆಲ್ಲ ಬರ್ತಾರೆ ಅಲ್ಲೆಲ್ಲ ಒಂದು ಸ್ಥಳೀಯ ಪೊಲೀಸ್ನವ್ರಿಗಾಗ್ಲೇ ಮಾಹಿತಿನ ಕೊಡಲಾಗಿದೆ. ಪ್ರತಿ 100 ಮೀಟರ್ಗೆ ಒಬ್ಬ ಪೊಲೀಸರನ್ನು ನಿಯೋಜನೆ ಮಾಡಲಾಗಿದೆ. ಯಾರು ಕೂಡ ಮಧ್ಯದಲ್ಲಿ ಬರುವಂತದ್ದು ಅಥವಾ ಘೋಷಣೆ ಕೂಗುವಂತದ್ದು ಕೆಲಸಗಳು ಆಗುತ್ತೆ. ಯಾವುದೇ ರೀತಿಯಾದಂತಹ ತೊಂದರೆ ಆಗ್ಬಾರ್ದು ಅನ್ನೋದು ರೀತಿಯಲ್ಲಿ ಕೂಡ ಈ ದೊಡ್ಡ ಮಟ್ಟದ ಈ ಪೊಲೀಸ್ ಇಲಾಖೆಯಲ್ಲಿ ಕೂಡ ಸಾಕಷ್ಟು ಭದ್ರತೆಯನ್ನು ಕೂಡ ನಿಯೋಜನೆಯನ್ನ ಮಾಡಲಾಗಿದೆ. ಅಖಿಲೇಶ್.
ಎಸ್, ಧನ್ಯವಾದಗಳು ಅಜಯ್ ತಮ್ಮೆಲ್ಲ ಮಾಹಿತಿಗೆ.